ಇಂದಿರಾ ಗಾಂಧಿ ಅವರ ಕನಸಿನ ಕೂಸು ವಾಣಿಜ್ಯ ನಿಯಂತ್ರಣ ಮಂಡಳಿ. ಈ ಮಂಡಳಿ ಇದೀಗ 50 ವರ್ಷ ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ ಇಂದು ಕರ್ನಾಟಕ ರಾಜ್ಯ ವಾಣಿಜ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮ ಹೇಗಿತ್ತು ಅನ್ನೋದರ ಡೀಟೇಲ್ಸ್ ಇಲ್ಲಿದೆ, ನೋಡೋಣ.
ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ 50 ವರ್ಷ ಪೂರೈಸಿದ ಹಿನ್ನೆಲೆ ಖಾಸಗಿ ಹೋಟೆಲ್ನಲ್ಲಿ ಸರ್ಕ್ಯುಲರ್ ಅರ್ಥವ್ಯವಸ್ಥೆ ಮತ್ತು ಸ್ಥಿರತೆ ಕುರಿತು ಸಮ್ಮೇಳನ ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಯಾಗಿ ಕಾರ್ಯಕ್ರಮದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಪಿಎಂ ನರೇಂದ್ರ ಕುಮಾರ್ ಸೇರಿ ಹಲವರು ಭಾಗಿಯಾಗಿದ್ದರು. ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಸಚಿವ ಈಶ್ವರ್ ಖಂಡ್ರೆ, ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ, ಪರಿಸರ ಸ್ನೇಹಿ ರೂಢಿಗಳ ಉತ್ತೇಜನ, ಆಧುನಿಕ ತಂತ್ರಜ್ಞಾನದ ಬಳಕೆ, ನಾವೀನ್ಯತೆಗೆ ಒತ್ತು ನೀಡಿ ಅಂತ ಕಿವಿಮಾತು ಹೇಳಿದರು.
ಪ್ರಕೃತಿ ಬಗ್ಗೆ, ಪರಿಸರ ಬಗ್ಗೆ ಕಳಕಳಿಯನ್ನು ಇಟ್ಟುಕೊಂಡು ಏನು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ತಂದರು, ಅರಣ್ಯ ಸಂರಕ್ಷಣೆ ಕಾಯ್ದೆ ತಂದರು, ಜಲ ಕಾಯ್ದೆ ತಂದರು, ಇವತ್ತು ವಾಯು ಕಾಯ್ದೆ ತಂದರು, ಇವೆಲ್ಲ ಮಾಲಿನ್ಯ ನಿಯಂತ್ರಣ ಮಾಡಲಿಕ್ಕೆ. ಹೀಗಾಗಿ ಇವತ್ತಿಗೂ ಅರಣ್ಯ ಉಳಿದಿದೆ, ಪ್ರಕೃತಿ ಪರಿಸರ ಸಂರಕ್ಷಣೆ ಆಗಿದೆ. ಇದ್ರ ಬಗ್ಗೆ ಮಕ್ಕಳಲ್ಲಿ, ಜನರಲ್ಲಿ ಅರಿವು ಮೂಡಿಸಬೇಕು ಅನ್ನುವಂಥ ಕಾರಣದಿಂದ ಸುಮಾರು ಇಡೀ ರಾಜ್ಯದಾದ್ಯಂತ ಮಾನ್ಯ ನರೇಂದ್ರ ಸ್ವಾಮಿಯವರು ಮತ್ತು ಅವರೆಲ್ಲ ತಂಡದವರು ಸೇರಿಕೊಂಡು ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಇಡೀ ರಾಜ್ಯದ ಜನರಿಗೆ ಈ ಪರಿಸರ ಬಗ್ಗೆ, ಪ್ರಕೃತಿ ಬಗ್ಗೆ, ಇದನ್ನು ಸಂರಕ್ಷಣೆ ಮಾಡುವಂಥದ್ರ ಬಗ್ಗೆ ಜನರಿಗೆ ಏನು ಇವತ್ತು ಅವಶ್ಯಕತೆ ಇದೆ, ಗಾಳಿಯಲ್ಲಿ, ನೀರಿನಲ್ಲಿ, ಆಹಾರದಲ್ಲಿ ಮಾಲಿನ್ಯ ಇದೆ, ಮಾಲಿನ್ಯ ನಿವಾರಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಸುಸ್ಥಿರ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ.
ಇನ್ನು ಪರಿಸರ ಸಂರಕ್ಷಣೆ ಮತ್ತು ಕರ್ನಾಟಕ ಸುಸ್ಥಿರ ಅಭಿವೃದ್ಧಿಗೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪಾತ್ರ ಅತ್ಯಂತ ಮಹತ್ವದ್ದು ಅಂತ ಕೆಎಸ್ಪಿಬಿಎಲ್ ಅಧ್ಯಕ್ಷ pmnarendraswamy ಅವರು ಹೇಳಿದರು. ಕೈಗಾರಿಕಾ ಮಾಲಿನ್ಯದ ಆರಂಭಿಕ ಸವಾಲುಗಳಿಂದ ಇಂದಿನ ಹವಾಮಾನ ಸಹಿಷ್ಣುತೆ ಮತ್ತು ಸಂಪನ್ಮೂಲ ದಕ್ಷತೆಯವರೆಗೂ ಸಂಸ್ಥೆ ತನ್ನ ಪಾತ್ರವನ್ನು ನಿರ್ವಹಿಸಿದೆ ಹಾಗೂ ವಿಸ್ತರಿಸಿದೆ ಕೂಡ. ನವೀನ ತಂತ್ರಜ್ಞಾನ, ಉತ್ತಮ ತ್ಯಾಜ್ಯ ನಿರ್ವಹಣೆ ಮತ್ತು ಜವಾಬ್ದಾರಿ ಇರುವ ಪರಿಸರ ಸಂರಕ್ಷಣೆಯ ಕಡೆಗೆ ಮುನ್ನಡೆಸಲು ನೆರವಾಗಲಿದೆ ಅಂತ ಹೇಳಿದರು.
1972ರಲ್ಲಿ ವಿಶ್ವಸಂಸ್ಥೆ ಆಯೋಜಿಸಿದ್ದಂಥ ಸ್ಟಾಕ್ಹೋಮ್ನ ಸಮ್ಮೇಳನ, ಆ ಸಮ್ಮೇಳನದಲ್ಲಿ ಭಾಗಿಯಾಗಿ ಅಂದಿನ ಪ್ರಧಾನಮಂತ್ರಿಗಳು ವಿಶ್ವದ ಪರಿಸರದ ಬಗ್ಗೆ ತಾವು ಜವಾಬ್ದಾರಿಯ ತೀರ್ಮಾನವನ್ನು ಈ ರಾಷ್ಟ್ರಕ್ಕೆ ಪರಿಸರ ಕಾಳಜಿ ಹೊತ್ತು ನೀಡಿದಂಥ ಕಾಯ್ದೆನೇ ಜಲ ಕಾಯ್ದೆ 1974. ಅದರ ನಂತರ ಒಂದು ಜಲ ಕಾಯ್ದೆ ನಂತರ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಮತ್ತು ನಮ್ಮ ಇವತ್ತು ಏನು ಹೇಳ್ಬೇಕಂತಾರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಮತ್ತು ನಮ್ಮ ರಾಷ್ಟ್ರೀಯ ಒಂದು ಅರಣ್ಯ ನೀತಿ ಎಲ್ಲವನ್ನು ದೂರದೃಷ್ಟಿ ಇಟ್ಟು ಈ ರಾಷ್ಟ್ರಕ್ಕೆ ಯಾವ ರೀತಿ ಕಾಯ್ದೆಯನ್ನು ರೂಪಿಸಿ ಜನರನ್ನು ಸಂರಕ್ಷಣೆ ಮಾಡೋದು, ಪರಿಸರವನ್ನು ಸಂರಕ್ಷಣೆ ಮಾಡುವಂಥದ್ದನ್ನು ತೀರ್ಮಾನ ಮಾಡೋದು ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಧೀಮಂತ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿಯವರು.
ಅವರನ್ನು ನಾನು ಯಾಕೆ ಇಷ್ಟೊಂದು ನೆನೆಸ್ಕೋತಾ ಇದ್ದೀನಿ ಅಂತಂದರೆ, ಅವ್ರು ಇರಲಿಲ್ಲ ಅಂದರೆ, ಮೋಸ್ಟ್ಲಿ ಅವರ ತೀರ್ಮಾನ ಆಗಿರಲಿಲ್ಲ ಅಂದರೆ ಇವತ್ತಿಗೂ ಮಾಲಿನ್ಯ ನಿಯಂತ್ರಣ ಮಂಡಳಿ ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ.
ಸಮ್ಮೇಳನದಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳು, ಹಸಿರು ಪಟಾಕಿ ಬಳಕೆ ಇದಕ್ಕೆ ಉತ್ತಮ ನಿದರ್ಶನ. ಇದರಿಂದ ಪರಿಸರದ ಮೇಲಿನ ಮಾಲಿನ್ಯ, ತ್ಯಾಜ್ಯ ನೀರು ಮರುಬಳಕೆ ಹಾಗೂ ಘನತ್ಯಾಜ್ಯ ನಿರ್ವಹಣೆ, ಪ್ಲಾಸ್ಟಿಕ್ ಮತ್ತು ಇ ತ್ಯಾಜ್ಯ ನಿರ್ವಹಣೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ಸಂವಾದ ನಡೆಯಿತು. ನಾಳೆ ಯುವಕರಿಗೆ ಪರಿಸರ ಕಾಳಜಿ ಹೆಚ್ಚಿಸುವ ನಿಟ್ಟಿನಲ್ಲಿ ಪ್ರಶಸ್ತಿ ವಿತರಣೆ ಮಾಡಲಾಗ್ತಾ ಇದ್ದು, ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗವಹಿಸಿ ಪುರಸ್ಕೃತರಿಗೆ ಪ್ರಶಸ್ತಿಯನ್ನ ನೀಡಲಿದ್ದಾರೆ. Durgesh Naik, Political Bureau, Guarantee News, Bengaluru.